ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ಪುರಂದಾಸರದ ಪದ್ಯ ರಾಗಿ ತಂದೀರ ಭಿಕ್ಷಕ್ಕೆ ರಾಗಿ ತಂದೀರ ಅಂತ. ರಾಗಿ ತಂದೀರ ಭಿಕ್ಷಕ್ಕೆ ರಾಗಿ ತಂದೀರ, ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿ ತಂದೀರ ಭಿಕ್ಷಕ್ಕೆ ರಾಗಿ ತಂದೀರ. ಅನ್ನದಾನವ ಮಾಡುವರಾಗಿ ಅನ್ನ ಛತ್ರವನಿಟ್ಟವರಾಗಿ ಅನ್ಯವಾರ್ತೆಯ ಬಿಟ್ಟವರಾಗಿ ಅನುದಿನ ಭಜನೆಯ ಮಾಡುವರಾಗಿ ಮಾತಾಪಿತೃಗಳ ಸೇವಿಪರಾಗಿ ಪಾಪ ಕಾರ್ಯವ ಬಿಟ್ಟವರಾಗಿ ಅತಿಯಲ್ಲಿ ಮಿಗಿಲಾದವರಾಗಿ ನೀತಿ ಮಾರ್ಗದಲ್ಲಿ ಖ್ಯಾತರಾಗಿ ಗುರುಕಾರುಣ್ಯವ ಪಡೆದವರಾಗಿ ಗುರುವಿನ ಮರ್ಮವ ತಿಳಿದವರಾಗಿ ಗುರುವಿನ ಪಾದವ ಸ್ಮರಿಸುವರಾಗಿ ಪರಮ ಪುಣ್ಯವ ಮಾಡುವರಾಗಿ ಶ್ರೀನಿವಾಸನ ಸ್ಮರಿಸುವರಾಗಿ ಪ್ರಾಣರಾಯನ ದಾಸರಾಗಿ ದಾನಕ್ಕೆಂದು ಬಲು ಹೆದರಿ ಇಂಥ ದೀನ ವೃತ್ತಿಯಲ್ಲಿ ಹೀನರಾಗಿ ಪಕ್ಷಮಾಸ ವ್ರತ ಮಾಡುವರಾಗಿ ಪಕ್ಷಿವಾಹನೆಗೆ ಪ್ರಿಯರಾಗಿ ಕುಕ್ಷಿಲಿ ಕಲ್ಮಶ ಇಲ್ಲದವರಾಗಿ ಭಿಕ್ಷುಕರು ಅತಿ ತುಚ್ಛರಾಗಿ ವೇದ ಪುರಾಣವ ತಿಳಿದವರಾಗಿ ಮೇದಿನಿಯಾಳುವಂಥವರಾಗಿ ಸಾಧು ಧರ್ಮವ ಆಚರಿಸುವರಾಗಿ ಓದಿ ಗ್ರಂಥಗಳ ಪಂಡಿತರಾಗಿ ಆರು ಮಾರ್ಗವ ಅರಿತವರಾಗಿ ಮೂರು ಮಾರ್ಗವ ತಿಳಿದವರಾಗಿ ಭೂರಿ ತತ್ವವ ಬೆರೆದವರಾಗಿ ಕ್ರೂರರ ಸಂಗವ ಬಿಟ್ಟವರಾಗಿ ಕಾಮಕ್ರೋಧವ ಅಳಿದವರಾಗಿ ನೇಮನಿಷ್ಠೆಗಳ ಮಾಡುವರಾಗಿ ಅಹ ಮಹ ಆಮಹ ಪದವಿಲಿ ಸುಖಿಸುವರಾಗಿ ಪ್ರೇಮದಿ ಕಣಿ ಕುಣಿ ಕಾಡುವರಾಗಿ ಸಿರಿರಮಣನ ಸದಾ ಸ್ಮರಿಸುವರಾಗಿ ಗುರುತಿಗೆ ಬಾಹೋರಂಥವರಾಗಿ ಕರೆ ಕರೆ ಸಂಸಾರ ನೀಗುವರಾಗಿ ಪುರಂದರ ವಿಠಲನ ಸೇವಿಪರಾಗಿ ರಾಗೇ ತಂದೀರಾ ಭಿಕ್ಷಕ್ಕೆ ರಾಗೇ ತಂದೀರಾ. ಪದ್ಯದಲ್ಲಿ ದಾಸರು ಹೇಳ್ತಾ ಇದ್ದಾರೆ, ರಾಗಿ ತಂದೀರ ಅಂದರೆ ರಾಗಿಲಿ ಹೇಳ್ತಾರೆ, ಇಂಥವರಾಗಿ ತಂದಿದ್ದೀರೇನು ಭಿಕ್ಷಕ್ಕೆ ಅಂತ. ಎಂಥವರಾಗಿ ಅಂದರೆ ಯೋಗ್ಯರಾಗಿ. ಯೋಗ್ಯರೇ ಅಂದರೆ ಭಗವಂತನ ಭಕ್ತರಾಗಿ ಬಂದಿದ್ದೀರೇ ನೀವು. ಭೋಗ್ಯರಾಗಿ ಅಂದರೆ ಇನ್ನೊಬ್ಬರಿಗೆ ಉಪಕಾರವಂತರಾಗಿ, ಭಾಗ್ಯವಂತರಾಗಿ, ಹರಿವಾಯು ಗುರುಗಳಿಂದ ಉತ್ತಮ ಭಾಗ್ಯ ಪಡೆದವರಾಗಿ ನೀವು ರಾಗಿ ತಂದಿದ್ದೀರೇನು ಭಿಕ್ಷಕ್ಕೆ, ಈ ಥರ ಆಗಿ ಬಂದಿದ್ದೀರೇನೋ, ರಾಗಿಯನ್ನು ಭಿಕ್ಷಕ್ಕೆ ತಂದಿದ್ದೀರೇನೋ. ನೋಡ್ರಿ, ಒಂದೊಂದು ಶಬ್ದದಲ್ಲಿ ಎಷ್ಟಿದೆ ಅರ್ಥ. ಅದಕ್ಕೆ ಹೇಳಿದ್ರು ಪುರಂದರೋಪನಿಷತ್ತು ಅಂತ ಹೇಳಿ. ಒಂದೊಂದು ಶಬ್ದದಲ್ಲಿ ಬಹಳಷ್ಟು ಅರ್ಥಗಳನ್ನ ಇಟ್ಟು ಹೇಳ್ತಾ ಇದ್ದಾರೆ. ಅನ್ನದಾನವ ಮಾಡುವ ರಾಗಿ, ಪರಮಾತ್ಮ ಅನ್ನವನ್ನು ಕೊಟ್ಟಿದ್ದಾನೆ, ಅದನ್ನು ದಾನ ಮಾಡಿರಿ. ಯಾರಿಗೆ ಇಲ್ಲ ಅವರಿಗೆ ದಾನ ಮಾಡಿ, ಮತ್ತು ಭಗವದ್ಭಕ್ತರಿಗೆ ದಾನ ಮಾಡಿ, ಅವರ ಅಂತರ್ಗತ ಆ ಪರಮಾತ್ಮನಿಗೆ ಅಂತ ಹೇಳಿ, ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮನಿಗೆ ಅಂತ ಹೇಳಿ ದಾನ ಮಾಡಿ ಹೇಳ್ತಾ ಇದ್ದಾರೆ. ಅನ್ನಛತ್ರವನ್ನಿಟ್ಟವರಾಗಿ, ಅನ್ನಛತ್ರವನ್ನಿಡ್ರಿ, ಬಡವರಿಗೆ ಎಲ್ಲರಿಗೂ ಆ ದಾನ ಮಾಡುವ ಭಾಗ್ಯವಂತರಾಗ್ರಿ ನೀವು. ಅನ್ಯವಾರ್ತೆಯ ಬಿಟ್ಟವರಾಗಿ, ಹಾಳು ಹರಟೆಯನ್ನು ಬಿಡ್ರಿ. ಮಾತನಾಡುವುದಿದ್ದರೆ ಆ ಪರಮಾತ್ಮನ ಬಗ್ಗೆ ಮಾತನಾಡಿ, ಕೇಳುವುದಿದ್ದರೆ ಪರಮಾತ್ಮನ ಬಗ್ಗೆ ಕೇಳ್ರಿ, ಬೇರೆ ವಾರ್ತೆಗಳನ್ನು ಬಿಟ್ಟುಬಿಡ್ರಿ. ಅನುದಿನ ಭಜನೆಯ ಮಾಡುವರಾಗಿ, ದಿನಾಗಲೂ ಪ್ರತಿನಿತ್ಯವೂ ಆ ಪರಮಾತ್ಮನ ಭಜನೆಯನ್ನು ಭಕ್ತಿಯಿಂದ ಮಾಡುವರಾಗ್ರಿ ನೀವು. ಮನುಷ್ಯ ಶರೀರ ಬಂದಿದೆ, ಪರಮಾತ್ಮ ನಾಲಿಗೆಯನ್ನು ಕೊಟ್ಟಿದ್ದಾನೆ, ಆ ನಾಲಿಗೆಯಿಂದ ಆ ಪರಮಾತ್ಮನ ಭಜನೆಯನ್ನು ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಮಾತಾಪಿತೃಗಳ ಸೇವಿಪರಾಗಿ, ತಂದೆ ತಾಯಿಗಳ ಸೇವೆಯನ್ನು ಬಿಡಬೇಡಿ. ಈ ದೇಹವನ್ನು ಕೊಟ್ಟವರು ಅವರೇ, ಬಾಲ್ಯದಲ್ಲಿ ನಮ್ಮನ್ನು ಬೆಳೆಸಿದವರು ಅವರೇ, ವಿದ್ಯೆಯನ್ನು ಕೊಟ್ಟವರು ಅವರೇ. ಆದ್ದರಿಂದ ಅವರ ಸೇವೆಯನ್ನು ಮಾಡ್ರಿ. ತಂದೆ ತಾಯಿಗಳ ತಿರಸ್ಕಾರವನ್ನು ಮಾಡಬೇಡ್ರಿ, ಅವರ ಸೇವೆಯನ್ನು ಭಕ್ತಿಯಿಂದ ಮಾಡಿರಿ.
ಪಾಪ ಕಾರ್ಯವ ಬಿಟ್ಟವರಾಗಿ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ನೋಡಿ. ಪಾಪ ಕಾರ್ಯಗಳನ್ನ ಬಿಡ್ರಿ, ಸರಿಯಾಗಿ ವರ್ಣಾಶ್ರಮ ಧರ್ಮವನ್ನು ತಿಳಿದುಕೊಂಡು ಅವುಗಳನ್ನು ಮಾಡಿ. ಪಾಪ ಕಾರ್ಯಗಳನ್ನು ಬಿಡ್ರಿ. ಜಾತಿಯಲ್ಲಿ ಮಿಗಿಲಾದವರಾಗಿ, ನೀವು ಯಾವ ವರ್ಣಾಶ್ರಮದಲ್ಲಿದ್ದೀರಿ ಅದರಲ್ಲಿ ಸರಿಯಾಗಿ ಮಾಡಿಕೊಂಡು ಅಲ್ಲಿ ಕೀರ್ತಿವಂತರಾಗ್ರಿ. ನೀತಿ ಮಾರ್ಗದಲ್ಲಿ ಖ್ಯಾತರಾಗಿ, ನೀತಿ ಮಾರ್ಗವನ್ನು ಬಿಡಬೇಡ್ರಿ. ಯಾವ ನೀತಿ ಮಾರ್ಗದಲ್ಲಿ ಹೋಗಬೇಕು ಅಂತ ಹೇಳಿದ್ದಾರೆ ಆ ಸರಿಯಾಗಿ ಆ ಮಾರ್ಗವನ್ನು ತಿಳಿದುಕೊಂಡು ಆ ಮಾರ್ಗವನ್ನು ಮಾಡಿರಿ. ಮಾಡೋದಷ್ಟೇ ಅಲ್ಲ, ಆ ಮಾರ್ಗದಲ್ಲಿ ನಡೆಯೋದಷ್ಟೇ ಅಲ್ಲ, ಆ ಮಾರ್ಗದಲ್ಲಿ ನಡೆಯುವವರಲ್ಲಿ ಪ್ರಸಿದ್ಧರಾಗಿರ್ಬೇಕು. ಸರಿಯಾಗಿ ನಡೀತಾ ಇದ್ದಾರೆ ಇವರು ಅಂತೇಳಿ. ಗುರುಕಾರುಣ್ಯವ ಪಡೆದವರಾಗಿ, ಗುರುವಿನ ಮರ್ಮವ ತಿಳಿದವರಾಗಿ. ಇಲ್ಲಿ ಗುರುಗಳ ಅನುಗ್ರಹದ ಮಹತ್ವವನ್ನು ಹೇಳ್ತಾ ಇದ್ದಾರೆ. ಗುರುಗಳ ಅನುಗ್ರಹ ಆದರೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಆ ಗುರುಗಳ ಅನುಗ್ರಹ ಪಡೆಯುವಂತಹ ಕಾರ್ಯಗಳನ್ನು ಮಾಡಿ. ಗುರುಗಳು ಏನು ಹೇಳ್ತಾ ಇದ್ದಾರೆ ಅದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ನಡ್ಕೊಳ್ಳಿ. ಅವ್ರು ಹೆಂಗೆ ಹೇಳ್ತಾ ಇರ್ತಾರೆ ನಾವು ಮಾಡ್ತೀವಿ ಹಂಗಲ್ಲ. ಸರಿಯಾಗಿ ಆ ಗುರುಗಳ ಅನುಗ್ರಹದ ಮಹತ್ವವನ್ನು ತಿಳಿದುಕೊಂಡು ಆ ರೀತಿಯಾಗಿ ನಡೆದು ಅವರ ಅನುಗ್ರಹವನ್ನು ಪಡೆಯಿರಿ. ಗುರುಗಳ ಪಾದವ ಸ್ಮರಿಸುವರಾಗಿ ಯಾವಾಗಲೂ ಆ ಗುರುಗಳನ್ನು ಸ್ಮರಣೆ ಮಾಡ್ತಾ ಇರಬೇಕು. ಅವರ ಅನುಗ್ರಹದಿಂದಲೇ ಪರಮಾತ್ಮನ ಅನುಗ್ರಹ ಆಗುತ್ತೆ. ಗುರುಗಳ ಅನುಗ್ರಹ ಆಯಿತು ಅಂದರೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಆದ್ದರಿಂದ ಯಾವಾಗಲೂ ಅವರ ಸ್ಮರಣೆಯನ್ನು ಮಾಡ್ತಾಯಿರಿ, ಅವರ ಉಪಕಾರವನ್ನು ಸ್ಮರಣೆ ಮಾಡ್ತಾಯಿರಿ. ಪರಮ ಪುಣ್ಯವ ಮಾಡುವರಾಗಿ ಶಾಸ್ತ್ರದಲ್ಲಿ ಹೇಳಿದಂತೆ ಆಚರಣೆಯನ್ನು ಮಾಡ್ತಾ ಇರಬೇಕು. ಆಗಲೇ ಪುಣ್ಯ ಬರುತ್ತೆ. ನೀನು ನಿನ್ನ ಮನಸ್ಸಿಗೆ ಬಂದಂಗೆ ಮಾಡ್ತೀನಿ ಪುಣ್ಯ ಬರಲಿ ಅಂದ್ರಿಲ್ಲ. ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಈ ವರ್ಣ, ಈ ಆಶ್ರಮದವರು ಈ ಕಾಲಕ್ಕೆ ಈ ರೀತಿ ಇರಬೇಕು, ಈ ರೀತಿಯಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ಆ ರೀತಿಯಾಗಿ ಆಚರಣೆಯನ್ನು ಮಾಡಿ ಪರಮ ಶ್ರೇಷ್ಠವಾದ ಪುಣ್ಯವನ್ನು ಗಳಿಸ್ರಿ. ಆ ಪರಮಾತ್ಮನ ಅನುಗ್ರಹ ಆಗುವಂತೆ, ಗುರುಗಳ ಅನುಗ್ರಹ ಆಗುವಂತೆ, ಮತ್ತು ಅವರಂತರ್ಗತ ಪರಮಾತ್ಮನ ಅನುಗ್ರಹವಂತೆ ಮಾಡಿ. ಒಂದೊಂದು ಶಬ್ದ ಎಷ್ಟಿದೆ ನೋಡ್ರಿ. ಅದಕ್ಕೆ ಹೇಳಿದ್ರು ಪುರಂದರೋಪನಿಷತ್ ಅಂತ ಹೇಳಿ. ನಾನು ಸುಮ್ಮನೆ ಸ್ವಲ್ಪ ಮೇಲಿಂದ ಅರ್ಥ ಹೇಳ್ತಾ ಇದ್ದೆ. ಒಂದೊಂದು ಶಬ್ದಕ್ಕೆ ಒಂದೊಂದು ಲೈನಿಗೆ ಒಂದು ಭಾಳಷ್ಟು ಅರ್ಥ ಇದೆ. ಅದಕ್ಕೆ ಪುರಂದರೋಪನಿಷತ್ ಅಂತ ಕರೆದು. ಶ್ರೀನಿವಾಸನ ಸ್ಮರಿಸುವರಾಗೆ ಹರಿ ಸರ್ವೋತ್ತಮ ಸರ್ವೋತ್ಕೃಷ್ಟ ಸರ್ವಸ್ವಾಮಿ ಮಮಸ್ವಾಮಿ ಅಂತ ಹೇಳಿ ಲಕ್ಷ್ಮೀಪತಿಯಾಗಿರುವಂತಹ ಆ ಪರಮಾತ್ಮನನ್ನು ಯಾವಾಗಲೂ ಸ್ಮರಣೆ ಮಾಡ್ತಾ ಇರು. ಮನಸ್ಸಿನಲ್ಲಿ ಅವನೇ ಇರಬೇಕು, ಮತ್ತೇನು ಸ್ಮರಣೆಗಳಿರಬಾರ್ದು. ಅವನು ಮಾಡಿದ ಉಪಕಾರವನ್ನೇ ಯಾವಾಗಲೂ ಸ್ಮರಣೆ ಮಾಡ್ತಾ ಇರಬೇಕು. ಪ್ರಾಣರಾಯನ ದಾಸರಾಗಿ, ವಾಯುದೇವರ ದಾಸರಾಗ್ರಿ. ಅಂದರೆ ವಾಯುದೇವರು ಹನುಮ ಭೀಮ ಮಧ್ವರಾಗಿ ಏನು ಆಚರಣೆಯನ್ನು ಮಾಡಿದ್ದಾರೆ ಅದನ್ನೆಲ್ಲ ಸರಿಯಾಗಿ ತಿಳಿದುಕೊಂಡು ಮಧ್ವಾಚಾರ್ಯರು ಹೇಳಿದ್ದಾರೆ, ಈ ವರ್ಣದವರು ಈ ಆಶ್ರಮದವರು ಈ ಕಾಲಕ್ಕೆ ಈ ಕರ್ಮಗಳನ್ನು ಮಾಡಬೇಕು ಈ ರೀತಿಯಾಗಿ ಅಂತ ಹೇಳಿ ಅದನ್ನು ಸರಿಯಾಗಿ ಮಾಡಿರಿ. ಅವ್ರ ದಾಸರಾಗಿ ಅವ್ರು ಹೇಳಿದಂತೆ ಕೇಳ್ರಿ. ಅದ್ಯಾಕೆ ಮಾಡ್ಬೇಕು, ಇದ್ಯಾಕೆ ಮಾಡ್ಬೇಕು, ಹಂಗ್ಯಾಕೆ ಹಿಂಗ್ಯಾಕೆ ಅಂತ ಪ್ರಶ್ನೆಗಳು ಮಾಡೋದಲ್ಲ. ಅವ್ರು ಏನು ಹೇಳಿದ್ದಾರೆ ಹಾಗೆ ಆಚರಣೆ ಮಾಡಿರಿ. ದಾನಕ್ಕೆಂದು ಬಲೆ ಹೆದರಿ ಇಂಥ ದೀನ ವೃತ್ತಿಯಲ್ಲಿ ಹೀನರಾಗಿ. ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಈ ಜನ್ಮದಲ್ಲಿ ದಾನ ಕೊಡದೇ ಇದ್ದರೆ ಮುಂದಿನ ಜನ್ಮದಲ್ಲಿ ದಾರಿದ್ರ್ಯ ಬರುತ್ತೆ ಅಂತ ಹೇಳಿ. ದಾನ ಕೊಟ್ಟರೆ ನಂಗೆ ಉಳಿಯತ್ತೋ ಇಲ್ಲೋ, ಯಾಕೆ ದಾನ ಕೊಡಬೇಕು ಅಂಥೇಳಿ ಹೆದರಬೇಡ್ರಿ. ಇನ್ನೊಬ್ರಿಗೆ ದೀನ ವೃತ್ತಿಯಲ್ಲಿ ಇನ್ನೊಬ್ರಿಗೆ ಬೇಡಲಿಕ್ಕೆ ಹೋಗಬೇಡ್ರಿ. ದೇವರೇನು ಕೊಟ್ಟಿದ್ದಾನೆ ಅದನ್ನು ಸ್ವೀಕಾರ ಮಾಡಿ ಅದರಲ್ಲಿ ಸ್ವಲ್ಪವನ್ನು ದಾನ ಮಾಡಿರಿ. ಆಗ ಪರಮಾತ್ಮನಿಗೆ ಸಂತೋಷ ಆಗುತ್ತೆ, ಮತ್ತೆ ಕೊಡ್ತಾನೆ. ಪಕ್ಷಮಾಸ ವ್ರತ ಮಾಡುವರಾಗಿ ಇಲ್ಲಿ ಹೇಳ್ತಾರೆ, ಪಿತೃಗಳ ಪೂಜೆಯನ್ನು ತಪ್ಪದೇ ಮಾಡಿ, ತಂದೆ ತಾಯಿಗಳಿಗೆ ಮರ್ಯಾದೆ ಕೊಡ್ರಿ. ಈ ದೇಹವನ್ನು ಕೊಟ್ಟವರು ಅವರೇ, ಬಾಲ್ಯದಲ್ಲಿ ನಮ್ಮನ್ನು ಬೆಳೆಸಿದವರು ಅವರೇ, ವಿದ್ಯೆಯನ್ನು ಕೊಟ್ಟವರು ಅವರೇ, ಸರಿಯಾದ ಮಾರ್ಗವನ್ನು ತೋರಿಸಿದವರು ಅವರೇ. ನಾವು ಯಾವ ವರ್ಣ ಆಶ್ರಮದಲ್ಲಿದ್ದೇವೆ ಆ ಸರಿಯಾದ ಮಾರ್ಗವನ್ನು ತೋರಿಸಿದ್ದಾರೆ, ಆ ರೀತಿಯಾಗಿ ನಡ್ಕೊಡ್ರಿ. ಅವ್ರು ಹೇಳಂಗೆ ಹೇಳ್ತಿರ್ತಾರೆ, ನಾ ಮಾಡಂಗೆ ಮಾಡ್ತೀನಿ ಅಂತ ಹಾಗೆ ಮಾಡಬೇಡ್ರಿ.
ಆದ್ದರಿಂದ ಸರಿಯಾಗಿ ಅವರು ಹೇಳಿದಂತೆ ಮಾಡಿ. ತಂದೆ ತಾಯಿಗಳ ಮಾತನ್ನು ಮೀರಬೇಡ್ರಿ. ಅವರು ಹೇಳಿದಂತೆ, ಹಿರಿಯರ ಮಾತು, ತಂದೆ ತಾಯಿಗಳ ಮಾತು ಮೀರಬೇಡ, ಅವ್ರು ಹೇಳಿದಂತೆ ಮಾಡಿರಿ. ಆಗ ಪಕ್ಷಮಾಸದಲ್ಲಿ ಮಾಡಿದಂತಹ ಪಿತೃಗಳು ಪೂಜೆ ಸ್ವೀಕರಿಸಿ ಅನುಗ್ರಹ ಮಾಡ್ತಾರೆ. ಪಕ್ಷಿವಾಹನೆಗೆ ಪ್ರಿಯರಾಗಿ, ಪಕ್ಷಿವಾಹನನಾಗಿರುವಂತಹ, ಗರುಡ ವಾಹನನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಆ ಪರಮಾತ್ಮನಿಗೆ ಅತ್ಯಂತ ಪ್ರಿಯರಾಗಿ. ಯಾವಾಗ ಪ್ರಿಯರಾಗ್ತೇವೆ? ನಾವು ಯಾವ ವರ್ಣದಲ್ಲಿ ಹುಟ್ಟಿದ್ದೇವೆ, ಯಾವ ಆಶ್ರಮದಲ್ಲಿದ್ದೇವೆ, ಆ ವರ್ಣಾಶ್ರಮ ಧರ್ಮಗಳನ್ನು ಆ ಪರಮಾತ್ಮ ಹೇಗೆ ಹೇಳಿದ್ದಾನೆ ಹಾಗೆ ಮಾಡಿದಾಗ ಅವನಿಗೆ ಪ್ರಿಯರಾಗ್ತೇವೆ ನಾವು. ನಾನು ನನ್ನ ಮನಸ್ಸಿಗೆ ಬಂದಂಗೆ ಮಾಡ್ತೇನೆ, ನೀನು ಯಾಕೆ ಅನುಗ್ರಹ ಮಾಡಿಲ್ಲ ಅಂತ ಅನ್ಬೇಡ್ರಿ. ಕುಕ್ಷಿಲಿ ಕಲ್ಮಶ ಇಲ್ಲದವರಾಗಿ, ಹೊಟ್ಟೆಯಲ್ಲಿ ಕಲ್ಮಶಗಳು ಇಲ್ಲದಂತೆ ನೋಡ್ಕೊಡ್ರಿ. ಅಂದರೆ ಅಭಕ್ಷ ಭಕ್ಷಣಗಳನ್ನ ಮಾಡಬಾರದು. ಏನು ಹೇಳಿದ್ದಾರೆ ಅದನ್ನೇ ಆ ಕಾಲದಲ್ಲಿ ತೆಗೆದುಕೊಳ್ಬೇಕು. ಮನಸ್ಸಿಗೆ ಬಂದದ್ದೆಲ್ಲ ತಿಂದು ಹೊಟ್ಟೆ ಹೊಲಸು ಮಾಡ್ಕೊಳ್ಳೋದಲ್ಲ. ಭಿಕ್ಷುಕರು ಅತಿ ತುಚ್ಛರಾಗಿ, ಇನ್ನೊಬ್ಬರಿಗೆ ಭಿಕ್ಷೆ ಬೇಡುತ್ತಾ ತಿರಸ್ಕೃತರಾಗಬೇಡ್ರಿ. ದೇವರೇನು ಕೊಟ್ಟಿದ್ದಾನೆ, ಭಿಕ್ಷೆ ಬೇಡಿದ್ರೆ ಅವರು ನಮಗೆ ಅವ್ರು ಹೇಳ್ದಂಗೆ ಮಾಡ್ಬೇಕಾಗತ್ತೆ. ಭಿಕ್ಷೆ ಬೇಡಕ್ಕೆ ಹೋಗಬೇಡ್ರಿ. ದೇವ್ರು ಏನು ಕೊಟ್ಟಿದ್ದಾನೆ ಅದರಲ್ಲಿ ಸಂತೋಷದಿಂದ ಇರ್ರಿ. ಭಿಕ್ಷೆ ಬೇಡಿ ಇನ್ನೊಬ್ಬರಿಂದ ತುಚ್ಛರಾಗಿ ಅನ್ಸ್ಕೊಳ್ಬೇಡ್ರಿ. ನೋಡ್ರಿ, ಅದಕ್ಕೆ ಪುರಂದರೋಪನಿಷತ್ ಅಂತ ಹೇಳಿದ್ರು. ಒಂದೊಂದು ಸಾಲಿನಲ್ಲಿ ಅಷ್ಟೊಂದು ಅರ್ಥವನ್ನಿಟ್ಟಿದ್ದಾರೆ. ನಾನು ಸುಮ್ಮನೆ ಸ್ವಲ್ಪ ಮೇಲಿನ ಅರ್ಥ ಹೇಳ್ತಾ ಇದ್ದೀನಿ. ವೇದ ಪುರಾಣವ ತಿಳಿದವರಾಗಿ, ವೇದಗಳಲ್ಲಿ ಪರಮಾತ್ಮನ ಮಹಿಮೆ ಏನು ಹೇಳಿದೆ, ಪುರಾಣಗಳಲ್ಲಿ 18 ಪುರಾಣಗಳಲ್ಲಿ, 4 ವೇದಗಳಲ್ಲಿ ಆ ಮಹಿಮೆಗಳನ್ನು ದೊಡ್ಡವರ ಹತ್ರ ಹೋಗಿ ಕೇಳಿ ತಿಳಿದುಕೊಂಡು ಆ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ತಾರತಮ್ಯ ಜ್ಞಾನವನ್ನು ಸರಿಯಾಗಿ ತಿಳ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ನೀ ನಿನ್ನ ಮನಸ್ಸಿಗೆ ಬಂದಂಗೆ ಮಾಡೋದಲ್ಲ, ಸರಿಯಾಗಿ ತಾರತಮ್ಯ ಜ್ಞಾನ ಬೇಕೇ ಬೇಕು ಅಂತ ಹೇಳ್ತಾ ಇದ್ದಾರೆ.
ಆದ್ದರಿಂದ ಆ ವೇದಗಳಲ್ಲಿ, ಪುರಾಣಗಳಲ್ಲಿ ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ತಾರತಮ್ಯ ಜ್ಞಾನವನ್ನು ಹೇಳಿದ್ದಾರೆ. ವರ್ಣಾಶ್ರಮದವ್ರು ಹೇಗಿರಬೇಕು ಅಂತ ಹೇಳಿದ್ದಾರೆ. ಅದನ್ನೆಲ್ಲ ಸರಿಯಾಗಿ ತಿಳ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ. ಮೇದಿನಿ ಆಳುವರಂಥವರಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ದೇವರನ್ನು ಬಿಟ್ಟು ಬೇರೆ ಯಾರಿಗೂ ಬೇಡಕ್ಕೆ ಹೋಗ್ಬೇಡ್ರಿ. ಹೇಗೆ ರಾಜ ಯಾರಿಗೂ ಬೇಡೋದಿಲ್ಲ, ಹಾಗೆ ಯಾರಿಗೂ ಬೇಡಕ್ಕೆ ಹೋಗ್ಬೇಡ್ರಿ. ದೇವರು ಏನು ಕೊಟ್ಟಿದ್ದಾನೆ ಅದರಲ್ಲಿ ಸಂತೋಷದಿಂದಿರಿ. ಬೇಡಿದಾಗ ಅವರು ನಮ್ಮನ್ನು ಕಡಿಮೆಯಾಗಿ ನೋಡ್ತಾರೆ, ಅವ್ರ ಮಾತು ಕೇಳಬೇಕಾಗತ್ತೆ, ಅವೆಲ್ಲ ಆಗುತ್ತೆ, ಅದು ಬೇಡ. ಹೇಗೆ ರಾಜ ಯಾರಿಗೂ ಬೇಡದೆ ಇರ್ತಾನೋ ಹಾಗೆ ನೀವು ಯಾರಿಗೂ ಬೇಡದೆ ದೇವರು ಏನು ಕೊಟ್ಟಿದ್ದಾನೆ ಅದರಲ್ಲಿ ಸಂತೋಷದಿಂದ ಇರಲಿ ಅಂತ ಹೇಳ್ತಾ ಇದ್ದಾರೆ. ಸಾಧು ಧರ್ಮವ ಆಚರಿಸುವರಾಗಿ, ಸರಿಯಾಗಿ ಧರ್ಮಾಚರಣೆಗಳನ್ನು ಮಾಡುವರಾಗಿ, ಸರಿಯಾಗಿ ಧರ್ಮಗಳನ್ನು ಆಚರಿಸೋರಾಗ್ರಿ ಅಂತ ಹೇಳ್ತಾರೆ. ಅವ್ರು ಹೇಳಂಗೆ ಹೇಳ್ತಿರ್ತಾರೆ, ನಾನು ಮನಸ್ಸಿಗೆ ಬಂದಂಗೆ ಮಾಡ್ತೀನಿ ಅಂತ ಅನ್ಬೇಡ್ರಿ. ಓದಿ ಗ್ರಂಥಗಳ ಪಂಡಿತರಾಗಿ ಧರ್ಮ, ಅರ್ಥ, ಕಾಮ, ಮೋಕ್ಷ, ಜ್ಞಾನ, ವೈರಾಗ್ಯ ಇಂತಹ ಶ್ರೇಷ್ಠ ಮಾರ್ಗಗಳನ್ನು ಹೇಳುವಂತಹ ಗ್ರಂಥಗಳನ್ನು ಅಧ್ಯಯನ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಸರಿಯಾಗಿ ತಿಳ್ಕೊಂಡು ಆ ಸರಿಯಾದ ದಾರಿಯಲ್ಲಿ ಹೋಗ್ರಿ ಅಂತ ಹೇಳ್ತಾರೆ. ಧರ್ಮ, ಅರ್ಥ, ಕಾಮ, ಮೋಕ್ಷ, ಜ್ಞಾನ, ಭಕ್ತಿ, ವೈರಾಗ್ಯ ಬೇಕಾಗಿದ್ದರೆ ಆ ಗ್ರಂಥಗಳನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ನಡೀರಿ ಅಂತ ಹೇಳ್ತಾರೆ. ಮೂರು ಮಾರ್ಗವ ತಿಳಿದವರಾಗಿ ಜ್ಞಾನ, ಭಕ್ತಿ, ವೈರಾಗ್ಯ ಇದನ್ನು ತಿಳ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ. ಆ ಅಧ್ಯಯನ ಮಾಡಬೇಕಾಗಿದ್ದರೆ, ಶ್ರೇಷ್ಠ ಗ್ರಂಥಗಳನ್ನ ಅಧ್ಯಯನ ಮಾಡಬೇಕಾಗಿದ್ದರೆ ಆ ಜ್ಞಾನ ಬೇಕು, ಆ ಜ್ಞಾನ ಬೇಕಾಗುತ್ತೆ, ಭಕ್ತಿ ಬೇಕಾಗುತ್ತೆ, ವಿಶೇಷವಾದ ಆಸಕ್ತಿ ಪರಮಾತ್ಮನಲ್ಲಿ ಇರಬೇಕಾಗತ್ತೆ, ಅದು ಬೇಕು.
ಭೂರಿ ತತ್ವವ ಬೆರೆದವರಾಗಿ ಹೇಳ್ತಾ ಇದ್ದಾರೆ. ಶ್ರೇಷ್ಠವಾದ ಜ್ಞಾನವನ್ನು ಪಡೆಯಬೇಕಾಗಿದ್ದರೆ ಜ್ಞಾನಿಗಳ ಸಂಘದಲ್ಲಿರಬೇಕು. ಅದಕ್ಕೆ ಅವರು ಕ್ರೂರರ ಸಂಘವ ಬಿಟ್ಟವರಾಗಿ, ದುಷ್ಟರ ಸಂಘವನ್ನು ಬಿಟ್ಟು ಜ್ಞಾನಿಗಳ ಸಂಘದಲ್ಲಿದ್ದಾಗ ನಮಗೆ ಜ್ಞಾನ, ಭಕ್ತಿ, ವೈರಾಗ್ಯ ಬರುವಂತಹ ಮಾರ್ಗ ಸಿಕ್ಕತ್ತೆ, ಅಧ್ಯಯನ ಮಾಡುವಂತಹ ಅವಕಾಶ ಸಿಕ್ಕತ್ತೆ, ಶ್ರೇಷ್ಠವಾದ ಗ್ರಂಥಗಳನ್ನ ಅಧ್ಯಯನ ಮಾಡುವಂಥ ಸಿಕ್ಕತ್ತೆ ಅವಕಾಶ. ಆಗ ನಾವು ಸರಿಯಾದ ಮಾರ್ಗದಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ, ಜ್ಞಾನ, ವೈರಾಗ್ಯದ ಮಾರ್ಗದಲ್ಲಿ ಹೋಗ್ತೇವೆ. ಸುಮ್ಮನೆ ಅಂದ ಮಾತ್ರಕ್ಕಾಗೋದಿಲ್ಲ. ಕ್ರೂರ ಸಂಘವನ್ನು ಬಿಟ್ಟು ಜ್ಞಾನಿಗಳ ಸಂಘದಲ್ಲಿದ್ದಾಗ ನಮಗಿದೆಲ್ಲ ಸಿಕ್ಕತ್ತೆ. ಕಾಮ ಕ್ರೋಧವ ಅಳಿದವರಾಗಿ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವುಗಳೆಲ್ಲ ಬಿಟ್ಬಿಡ್ಬೇಕು. ನೇಮ ನಿಷ್ಠೆಗಳ ಮಾಡುವರಾಗಿ ಹೇಳ್ತಾ ಇದ್ದಾರೆ. ನಿತ್ಯ ನೈಮಿತ್ತಿಕ ಧರ್ಮಗಳನ್ನು ಸರಿಯಾಗಿ ತಿಳಿದುಕೊಂಡು ಅವುಗಳನ್ನು ಭಕ್ತಿಯಿಂದ ನಿಷ್ಠೆಯಿಂದ ಮಾಡಬೇಕು. ಅಂಥವರಾಗ್ರಿ ನೀವು. ಆ ಮಹಾಪದವಿಯಲ್ಲಿ ಸುಖಿಸುವರಾಗಿ ಅಂತ ಹೇಳ್ತಾ ಇದ್ದಾರೆ. ಭಗವಂತನ ಅನುಗ್ರಹದಿಂದ ಸಿಕ್ಕುವಂತಹ ಮೋಕ್ಷವನ್ನು ಪಡೆಯೋರಾಗಿ ಅಂತ ಹೇಳ್ತಾ ಇದ್ದಾರೆ. ಆ ಮೋಕ್ಷದಲ್ಲಿರುವ ಸುಖವನ್ನು ಪಡೆಯೋರಾಗಿ, ಆ ಸುಖವನ್ನು ಪಡೆಯವರಾಗ್ರಿ ನೀವು ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಪ್ರೇಮದಿ ಕುಣಿ ಕುಣಿದಾಡುವರಾಗಿ, ಆ ಪರಮಾತ್ಮನ ಮಹಿಮೆಯನ್ನು ಕೇಳಿ ಹೇಳಿ ಭಕ್ತಿಯಿಂದ ಆ ಪರಮಾತ್ಮನಲ್ಲಿಯೇ ಮನಸ್ಸಿಟ್ಟವರಾಗಿ ಹೊರಗಿನಿಂದ ಏನು ಗೊತ್ತಾಗದೆ ಕುಣಿರಿ. ಸಿರಿರಮಣನ ಸದಾ ಸ್ಮರಿಸುವರಾಗಿ, ಲಕ್ಷ್ಮೀಪತಿಯಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನನ್ನು ಸದಾ ಯಾವಾಗಲೂ ಸ್ಮರಣೆ ಮಾಡ್ತಾಯಿದ್ರು. ಮತ್ತೇನು ಸ್ಮರಣೆ ಮಾಡಲಿಕ್ಕೆ ಹೋಗಬೇಡ್ರಿ.
ಗುರುತಿಗೆ ಬಾಹೋರಂತವರಾಗಿ ನೀವು ಭಗವದ್ಭಕ್ತರು ಅನ್ನುವಂತಹ ಕೀರ್ತಿಯನ್ನು ಪಡೆಯಿರಿ ಅಂತ ಹೇಳ್ತಾ ಇದ್ದಾರೆ. ಆ ಕೀರ್ತಿ ಈ ಕೀರ್ತಿ ಅಲ್ಲ, ಇವರು ಮಹಾಭಗವದ್ಭಕ್ತರು ಅಂತ ಹೇಳಿ ಆ ಕೀರ್ತಿಯನ್ನು ಪಡೆಯಿರಿ. ಕರೆ ಕರೆ ಸಂಸಾರ ನೀಗುವರಾಗಿ ಅಂತ ಹೇಳ್ತಾ ಇದ್ದಾರೆ. ಇಂತಹ ಶ್ರೇಷ್ಠವಾದ ಗುಣ ಬರಬೇಕಾಗಿದ್ದರೆ ಈ ತಿನ್ನುವ ಬರೇ ಬರೇ ತಿನ್ನುವ ಸಂಸಾರದಲ್ಲ, ಆ ಸಂಸಾರದಲ್ಲಿ ಮಗ್ನರಾಗದೆ ಪುರಂದರ ವಿಠಲನ ಸೇವಿಪರಾಗಿ ಅಂತ ಹೇಳ್ತಾರೆ. ಶ್ರೇಷ್ಠವಾದ ಭಗವದ್ಭಕ್ತರೆಂಬ ಕೀರ್ತಿಯನ್ನು ಪಡೆಯಿರಿ, ಶ್ರೇಷ್ಠವಾದ ಗುಣಗಳನ್ನು ಪಡೆಯಿರಿ, ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ತಾರತಮ್ಯ ಜ್ಞಾನವನ್ನು ತಿಳಿದುಕೊಳ್ಳ್ರಿ. ನೀವು ಯಾವ ವರ್ಣಾಶ್ರಮದಲ್ಲಿದ್ದೀರಿ ಆ ಧರ್ಮಗಳನ್ನು ಮಾಡುವರಾಗ್ರಿ, ಯಾವಾಗಲೂ ಆ ಪರಮಾತ್ಮನ ಸೇವೆಯನ್ನು ಮಾಡುವರಾಗ್ರಿ, ಇಂತಹ ಶ್ರೇಷ್ಠವಾದ ಸದ್ಗುಣಗಳುಳ್ಳವರಾಗ್ರಿ ಅಂತ ಹೇಳ್ತಾ ಇದ್ದಾರೆ. ಬರೇ ತಿನ್ನುವರಾಗೋದಲ್ಲ, ಇಂತಹ ಶ್ರೇಷ್ಠ ಗುಣವುಳ್ಳವರಾಗ್ರಿ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ ಎಷ್ಟು ಸುಂದರವಾಗಿ ಹೇಳ್ತಾರೆ. ಅದಕ್ಕೆ ಪುರಂದರೋಪನಿಷತ್ತು ಅಂತ ಹೇಳಿದ್ರು. ಇಂತಹ ಭಗವದ್ಭಕ್ತರಾಗಿ ಇನ್ನೊಬ್ಬರಿಗೆ ಉಪಕಾರಕರಾಗಿ ಪರಮಾತ್ಮನ ವಾಯುದೇವರ ಅನುಗ್ರಹವನ್ನು ಪಡೆದವರಾಗಿ ಆಗ ನೀವು ಭಾಗ್ಯವಂತರಾಗ್ತೀರಪ್ಪ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದಕ್ಕೆ ಪುರಂದರೋಪನಿಷತ್ತು ಅಂತ ಕರೆದು. ಉಪನಿಷತ್ತಲ್ಲಿ ಬರುವಂತಹ ಇದನ್ನು ನಮಗೆ ತಿಳಿಯುವಂತೆ, ಸಾಮಾನ್ಯ ಜನರಿಗೆ ತಿಳಿಯುವಂತೆ ಇಲ್ಲಿ ಹೇಳ್ತಾ ಇದ್ದಾರೆ. ಜಗತ್ತಿನ ಭೋಗದ ಆಸಕ್ತಿಯನ್ನು ಬಿಟ್ಟು ಪ್ರತಿ ಕ್ಷಣಕ್ಕೆ ಅವರೇ ಬರೆದಿದ್ದಾರೆ, ಪ್ರತಿ ಕ್ಷಣಕ್ಕೆ ನೆನೆ ಹರಿಯ, ಲವಕ್ಕೆ ತ್ರುಟಿಗೆ ನೆನೆ, ಇರುಳು ಹಗಲು ನೆನೆ ಹರಿಯ. ಆ ಪರಮಾತ್ಮನನ್ನು ನೆನೆಸ್ತಾ ಇರು, ಪ್ರತಿ ಕ್ಷಣಕ್ಕೆ ಅವನು ನೆನೆಸ್ತಾ ಇರು. ಒಳ್ಳೆಯ ತೊಡ್ಲಿಕ್ಕೆ ಬಟ್ಟೆ ಕೊಟ್ಟಿದ್ಯಾ ಪರಮಾತ್ಮ ನಿನ್ನ ಅನುಗ್ರಹದಿಂದ, ತಿನ್ನಲಿಕ್ಕೆ ಅನ್ನ ಕೊಟ್ಟಿದ್ಯಾ ಪರಮಾತ್ಮ ನಿನ್ನ ಅನುಗ್ರಹದಿಂದ, ತಿಂದ ಅನ್ನ ಜೀರ್ಣ ಆಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ. ಹೀಗೆ ಪ್ರತಿ ಕ್ಷಣಕ್ಕೆ ನೆನೆಸ್ರೆ ಅವನು.
ಆಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಇಂತಹ ಪರಮಾತ್ಮನ ಸ್ಮರಣೆ ಮಾಡುತ್ತಾ ಭಗವದ್ಭಕ್ತರೆಂಬ ಕೀರ್ತಿಯನ್ನು ಪಡೆಯಿರಿ, ಇಂತಹ ಶ್ರೇಷ್ಠ ಗುಣಗಳನ್ನು ಪಡೆಯಿರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬರೀ ರಾಗಿ ತಿನ್ನೋದಲ್ಲ ಅಂತ ಹೇಳಿ ಹೇಳ್ತಾರೆ. ನೋಡ್ರಿ, ಅದಕ್ಕೆ ಪುರಂದರೋಪನಿಷತ್ ಅಂತ ಕರೆದು. ಉಪನಿಷತ್ತುಗಳಲ್ಲಿ ಬಂದಿರುವಂತಹ ಆ ಧರ್ಮಗಳನ್ನು ಎಲ್ಲಿ ಪುರಂದರದಾಸರು ನಮಗೆ ತಿಳಿಯುವಂತೆ ತಿಳಿಯುವ ಭಾಷೆಯಲ್ಲಿ ಹೇಳ್ತಾ ಇದ್ದಾರೆ, ಸುಂದರವಾಗಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಇಂತಹ ರಾಗಿಯನ್ನು ತೆಗೆದುಕೊಂಡು ಬನ್ನಿರಿ, ಭಗವದ್ಭಕ್ತರಾಗ್ರಿ, ಇನ್ನೊಬ್ಬರಿಗೆ ಉಪಕಾರಕರಾಗ್ರಿ, ಹರಿವಾಯು ಗುರುಗಳ ಅನುಗ್ರಹವನ್ನು ಪಡೆಯಿರಿ ಅಂಥೇಳಿ ಹೇಳ್ತಾರೆ. ಬಹಳಷ್ಟು ಅರ್ಥ ಇದೆ, ಸಂಕ್ಷಿಪ್ತವಾಗಿ ಹೇಳಿದ್ದೇನೆ, ಇಲ್ಲಿ ಮುಗಿಸ್ತಾ ಇದ್ದೆ.
ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.